ನಮಸ್ಕಾರ. ಇಂದಿನ ಪಾಠದಲ್ಲಿ ಭಗವದ್ಗೀತೆಯ ಅಧ್ಯಾಯ 1ರ 4ನೇ ಶ್ಲೋಕವನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಾಶ್ಚ ದ್ರುಪದಶ್ಚ ಮಹಾರಥಃ. ಇದರ ಅರ್ಥವೇನೆಂದರೆ, ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಈ ಪಾಂಡವರ ಸೇನೆಯಲ್ಲಿ ಅನೇಕ ಶೂರರು ಇದ್ದಾರೆ. ಅವರಲ್ಲಿ ಭೀಮ, ಅರ್ಜುನರ ಸಮಾನ ಶಕ್ತಿಯುಳ್ಳ ಮಹಾಯೋಧರು ಯುಯುಧಾನ, ವಿರಾಟ ಹಾಗೂ ದ್ರುಪದ ಎಂಬ ಮಹಾರಥರು ಇದ್ದಾರೆ. ಇಲ್ಲಿ ದುರ್ಯೋಧನನು ತನ್ನ ಸೇನೆಯ ಆತ್ಮವಿಶ್ವಾಸ ಹೆಚ್ಚಿಸಲು ಪಾಂಡವರ ಬಲವನ್ನು ಗುರುತಿಸುತ್ತಾನೆ. ಆದರೆ ಒಳಗೆ ಭಯವು ವ್ಯಕ್ತವಾಗುತ್ತದೆ. ದೈನಂದಿನ ಜೀವನದಲ್ಲಿ ಇದು ನಮಗೆ ಹೇಗೆ ಅನ್ವಯವಾಗುತ್ತದೆ ಅಂದರೆ, ನಮ್ಮ ಎದುರಾಳಿಯ ಶಕ್ತಿಯನ್ನು ಗುರುತಿಸುವುದು ಮುಖ್ಯ. ಎದುರಾಳಿಯ ಬಲವನ್ನು ತಿಳಿದಾಗ ನಾವು ನಮ್ಮ ತಂತ್ರವನ್ನು ಹೆಚ್ಚು ಬಲವಾಗಿ ರೂಪಿಸಬಹುದು. ಸ್ಪರ್ಧೆ ಅಥವಾ ಜೀವನದಲ್ಲಿ ನಾವು ಯಾರನ್ನು ಎದುರಿಸುತ್ತಿದ್ದೇವೆ ಎಂಬುದು ಅರಿವಿನಿಂದ ನಡವಳಿಕೆಯನ್ನು ತೀರ್ಮಾನಿಸಬೇಕಾಗುತ್ತದೆ. ಈ ಶ್ಲೋಕ ನಮಗೆ ಹೇಳುವುದು, ಎದುರಾಳಿಯ ಬಲವನ್ನು ಅಳವಡಿಸಿಕೊಂಡು ನಾವು ನಮ್ಮ ಬಲವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಬೇಕು. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಪಾಠಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದ.